ನೀವು ನೋಡ್ಬೋದು, ಕಂಬಗಳು ಅಲ್ಲಾಡ್ಸರು ಕೂಡ ಅಲ್ಲಾಡ್ತಿಲ್ಲ, ಅಷ್ಟೊಂದು ನೀಟಾಗಿ ಅಷ್ಟೊಂದು ಟೈಟಾಗಿ ವರ್ಕ್ ಮಾಡಿದ್ದಾರೆ ಸರ್. ಇಲ್ಲಿ ನಿಂತ್ಕೊಂಡ್ರೆ ಇನ್ನೊಂದು ಕಂಬ ತುದಿ ಕಾಣಲ್ಲ, ಅಷ್ಟೊಂದು ನೀಟಾಗಿ ಒಂದೇ ಲೆವೆಲ್ ದಾರದ ಲೆವೆಲ್ ಆಗಿ ವರ್ಕ್ ಮಾಡಿದ್ದಾರೆ ಸರ್. ರೈತರು ಕೆಲಸ ಮಾಡಿ ಕೆಲಸ ಮಾಡಿ ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ ಸರ್. ಆದ್ರೆ ಈಗ ಫೆನ್ಸಿಂಗ್ ವಿಚಾರ ಬಂದು ತುಂಬಾ ತಲೆ ಕೆಡಿಸ್ಕೊಳ್ಳೋದು ಬೇಡ. ಕಂಬ ಆಗಿರ್ಬೋದು, ತಂತಿ ಆಗಿರ್ಬೋದು, ಲೇಬರ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಎಲ್ಲ ಟೋಟಲ್ ಪ್ಯಾಕೇಜ್ ಅಲ್ಲಿ ಈ ಐಶ್ವರ್ಯ ಫೆನ್ಸಿಂಗ್ ಅನ್ನೋದು ಒಂದ್ಸತಿ ಕರೆ ಮಾಡಿದ್ರೆ ಸಾಕು ಸರ್, ನಿಮ್ಮ ಜಮೀನಿಗೆ ಎಲ್ಲ ಬಂತು ಅಂತಾನೆ ಲೆಕ್ಕ, ಎಲ್ಲ ವರ್ಕ್ ಮುಗೀತು ಅಂತಾನೆ ಲೆಕ್ಕ ಸರ್. ಸರ್ ಇವಾಗ ಕಾಲ ಬಂದು ಚೇಂಜ್ ಆಗಿದೆ ಸರ್. ರೈತರು ಕಾಲ್ ಮೇಲೆ ಕಾಲಕ್ಕೂ ಕೂತ್ಕೊಂಡು ನೋಡ್ತಿರ್ಬೇಕು, ನಮ್ಮಂತ ದಿವಸ ಬಂದು ಕೆಲಸ ಮಾಡ್ತಿರ್ಬೇಕು ಸರ್ ಜಮೀನಲ್ಲಿ. ಸರ್ ನಮಸ್ತೆ, ನನ್ನ ಹೆಸರು ಮಧುಸೂದನ್ ಅಂತ. ನಾವು ಆಕ್ಚುಲಿ ಮಂಡ್ಯದಿಂದ ಮಾತಾಡ್ತಿರೋದು. ಐಶ್ವರ್ಯ ಫೆನ್ಸಿಂಗ್ ಅನ್ನೋದು ಒಂದು ಹದಿನೇಳು ವರ್ಷದಿಂದ ತಂತಿ ಬೇಲಿ ಮಾಡ್ಕೊಂಡ್ ಬರ್ತಾ ಇದೀವಿ ರೈತರುಗಳಿಗೆ. ಆ ರೈತ ತಂತಿ ಬೇಲಿ ಅನ್ನೋದು ಏನಕ್ಕೆ ಹಾಕಬೇಕು, ತಂತಿ ಬೇಲಿನೇ ಯಾಕೆ ಹಾಕಬೇಕು, ತಂತಿ ಬೇಲಿಲಿ ಯಾವ್ಯಾವ ಕ್ವಾಲಿಟಿಗಳು ಹಾಕಬೇಕು, ಎಲ್ಲ ಒಂದು ಕಡೆಯಿಂದ ಡೀಟೇಲ್ಸ್ ತಿಳಿಸ್ತೀನಿ, ಬನ್ನಿ ಸರ್. ಸರ್ ಮೊದಲನೇದಾಗಿ ಕಂಬಗಳ ಕ್ವಾಲಿಟಿ ಸರ್. ಕಂಬಗಳ ಕ್ವಾಲಿಟಿ ಇದಿರು ಹಸಿ ಕಂಬ ಸರ್. ಹಸಿ ಕಂಬಕ್ಕೂ ಸುಟ್ ಕಂಬಕ್ಕೂ ತುಂಬ ವ್ಯತ್ಯಾಸ ಇದೆ. ಸುಟ್ ಕಂಬ ಬಂದು ನಿಮಗೆ ಬ್ಲಾಕ್ ಬರುತ್ತೆ, ಹಸಿ ಕಂಬ ಬಂದು ಫುಲ್ ವೈಟ್ ಇರುತ್ತೆ ಸರ್. ಈ ವೈಟ್ ಬರೋದ್ರಿಂದ ಕಂಬಗಳು ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ಯಾಕೆಂದರೆ ಇದು ಗ್ರಾನೈಟ್ ಪೀಸಲ್ಲಿ ತೆಗೆಯುವಂಥದ್ದು, ಗ್ರಾನೈಟ್ಗೆ ಹೋಗುತ್ತಲ್ಲ ದಿಮ್ಮಿಗಳು, ಅದರಲ್ಲಿ ಕಟ್ ಮಾಡಿ ತೆಗೆದಿರೋದು. ಕ್ವಾಲಿಟಿಲಿ ಮಾತ್ರ ಸೂಪರ್ ಕ್ವಾಲಿಟಿ ಸರ್ ಕಂಬಗಳು ಮಾತ್ರ ಇದು. ಸರ್ ಇದು ಆಕ್ಚುಲಿ ಹಾಕಿರೋದು ಎಂಟಡಿ ಕಂಬ. ನಮ್ಮ ಹತ್ರ ಏಳು ಅಡಿ ಕಂಬ ಸಿಗುತ್ತೆ, ಆರು ಅಡಿ ಕಂಬ ಸಿಗುತ್ತೆ. ಯಾವುದೇ ಕಂಬ ಆಗಲಿ ನೋಡಿ, ಆ ನಾಲ್ಕು ಇಂಚ್ ಅಗಲ ಇರುತ್ತೆ, ಆರು ಇಂಚ್ ದಪ್ಪ ಬರುತ್ತೆ ಸರ್ ಕಂಬ. ಕಂಬದ ಕ್ವಾಲಿಟಿಲಿ ಮಾತ್ರ ಹೇಳಕ್ ಹೇಳ್ಗಂಗಿಲ್ಲ ಸರ್, ತುಂಬ ಕ್ವಾಲಿಟಿ ಸೂಪರಾಗಿರುತ್ತೆ. ನೋಡಿ ಯಾವ ರೀತಿ ಬೆಂಡ್ ಮಾಡಿದ್ರು ಹೊಡೆದಾಕಿದ್ರು ಕೂಡ ಹೊಡೆದೋಗಲ್ಲ, ಅಷ್ಟೊಂದು ಕ್ಲಿಯರ್ಲಿ ಅಷ್ಟೊಂದು ಚೆನ್ನಾಗಿರುತ್ತೆ ಕಂಬಗಳು ಸರ್. ನೀವು ನೋಡ್ತಿರ್ಬೋದು ಮೆಶ್ ವರ್ಕು, ಮೆಶ್ ಎಷ್ಟು ಕ್ವಾಲಿಟಿ ನೀಟಾಗಿದೆ ಅಂದರೆ ಕಣ್ಣಲ್ಲೇ ನೋಡ್ಬೋದು ಸರ್ ಎಷ್ಟು ಚೆನ್ನಾಗಿದೆ ಅಂತ. ಹತ್ತು ವರ್ಷ ವಾರಂಟಿ ಕೊಡ್ತೀವಿ ಸರ್ ನಾವು ಮೆಶ್ಗೆ ಆಗಲಿ ಕ ಕೆಲಸ ಮಾಡಿದೆ ಹತ್ತು ವರ್ಷ ವಾರಂಟಿ ಕೊಡ್ತೀವಿ. ಹೇಳಿದ ಟೈಮ್ಗೆ ಸರ್ ಇವತ್ತೇನಾರ ನಿಮ್ಗೆ ವರ್ಕ್ ಏನಾರು ಸಣ್ಣ ಪುಟ್ಟ ತಪ್ಪು ಬಂದರೆ ವಿತಿನ್ ಟೂ ಅವರ್ಸಲ್ಲಿ ಬಂದು ವರ್ಕ್ ಫಿನಿಶಿಂಗ್ ಮಾಡ್ಕೊಡ್ತೀವಿ ಸರ್. ಅಷ್ಟೊಂದು ನೀಟಾಗಿ ಈ ಐಶ್ವರ್ಯ ಫೆನ್ಸಿಂಗ್ ಅನ್ನೋದು ನೋಡ್ಕೊಂಡು ಹೋಗ್ತಿದೆ ಸರ್ ಇದು. ಸರ್ ಇದು ಕಂಬನೇ ಆಗಲಿ, ಮೆಶ್ಶೇ ಆಗಲಿ, ತಂತಿನೇ ಆಗಲಿ, ನಾವು ಎಷ್ಟು ಕ್ವಾಲಿಟಿನೇ ಆಗಲಿ ಎಷ್ಟು ಕ್ವಾಲಿಟಿಲಿ ಮೇಂಟೈನ್ ಮಾಡ್ತೀವಿ ಅಂದರೆ ತಂತಿನೇ ಆಗಿರ್ಬೋದು. ಈ ತಂತಿ ಏನಕ್ಕೆ ಕಟ್ಟಿದ್ದೀವಿ ಅಂತ ಹೇಳಿದ್ರೆ ಮೂರು ಲೈನ್ ತಂತಿ ಕಟ್ಟಿದ್ದೀವಿ ಸರ್, ಟಾಪು ಬಾಟಮು ಸೆಂಟ್ರಿಗೆ. ಈ ತಂತಿ ಏನಕ್ಕೆ ಕಟ್ಟಬೇಕು ಅಂದರೆ ಈ ಮೆಶ್ ಏನು ವರ್ಕ್ ಗ್ಯಾರಂಟಿ ಬರುತ್ತೆ, ಎಷ್ಟು ದಿನ ಬಾಳಿಕೆ ಬರುತ್ತೆ, ಅದಕ್ಕಿಂತ ತಂತಿಗೆ ಸೆಕ್ಯೂರ್ ಆಗಿ ಇನ್ನೂ ಹತ್ತು ವರ್ಷ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ತಂತಿ ಕಟ್ತೀವಿ ಸರ್ ನಾವು. ಸರ್ ಇಲ್ಲೊಂದು ವರ್ಕು ಕಂಪ್ಲೀಟ್ ಆಗಿದೆ, ನೋಡ್ಬೋದು ಎಷ್ಟು ನೀಟಾಗಿ ವರ್ಕ್ ಮಾಡಿದ್ದಾರೆ ಅಂದರೆ ಒಂದು ಬಾಕ್ಸ್ ಪೀಸ್ ಥರ ವರ್ಕು ಮಾಡಿಕೊಟ್ಟಿದ್ದಾರೆ ಸರ್ ಇಲ್ಲಿ ಕಸ್ಟಮರ್ಗೆ. ಕಸ್ಟಮರ್ ಅಂತೂ ತುಂಬ ಖುಷಿಯಾಗ್ಬಿಟ್ಟಿದ್ದಾರೆ. ಅಷ್ಟೊಂದು ನೀಟಾಗಿ ಇಲ್ಲಿ ನಿಂತ್ಕೊಂಡ್ರೆ ಇನ್ನೊಂದು ಕಂಬ ತುದಿ ಕಾಣಲ್ಲ, ಅಷ್ಟೊಂದು ನೀಟಾಗಿ ಒಂದೇ ಲೆವೆಲ್ ದಾರದ ಲೆವೆಲಾಗಿ ವರ್ಕ್ ಮಾಡಿದ್ದಾರೆ. ಮತ್ತು ಈ ಮೆಶ್ ಹಾಕೋದ್ರಿಂದ ಏನು ಉಪಯೋಗಪ್ಪ ಅಂದರೆ ಅಲ್ಲಿ ನೋಡ್ಬೋದು, ಅಲ್ಲಿ ಸಣ್ಣ ಸಣ್ಣ ಹೊಸ ಹೊಸ ಗಿಡಗಳು ನೆಟ್ಟಿದ್ದಾರೆ. ಈಗ ಒಂದು ನಾಲ್ಕು ದಿನ ಆಗಿದೆ ಅಷ್ಟೇ ಗಿಡಗಳು ನೆಟ್ಟಿ. ಆ ಬೆಳೆಗೆ ಎಷ್ಟು ರಕ್ಷಣೆ ಅಂದರೆ ಒಂದು ಮುಂಗುಸಿನೂ ಕೂಡ ಬಂದು ಅದನ್ನ ಹಾನಿ ಮಾಡೋಕ್ಕೆ ಆಗಲ್ಲ ಸರ್. ಅಷ್ಟೊಂದು ಸೆಕ್ಯೂರ್ ಆಗಿ ಈ ನಮ್ಮ ಮೆಶ್ ವರ್ಕು ತುಂಬ ವರ್ಕ್ ಮಾಡ್ತಿದೆ ಸರ್ ಇದು. ಸರ್ ನೀವು ಒಂದ್ಸತಿ ಐಶ್ವರ್ಯ ಫೆನ್ಸಿಂಗ್ ಅನ್ನೋದು ಒಂದ್ಸತಿ ಕಾಲ್ ಮಾಡಿದ್ರೆ ನೀವು ನಿಮ್ಮ ಜಮೀನಿಗೆ ತಂತಿ ಬೇಲಿ ಆಯಿತು ಅಂತಲೇ ಸರ್ ಕೆಲಸ ಅಲ್ಲಿ. ಯಾಕಂದರೆ ತಂತಿನೇ ಆಗಿರ್ಬೋದು, ಕಂಬನೇ ಆಗಿರ್ಬೋದು, ಲೇಬರ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಟೋಟಲ್ ಪ್ಯಾಕೇಜಲ್ಲಿ ತೊಗೊಂಡು ವರ್ಕ್ ಮಾಡ್ಕೊಡ್ತೀವಿ ಸರ್ ನಾವು. ನೀವು ಯಾವುದೇ ರೀತಿ ರಿಸ್ಕ್ ತೊಗೊಳ್ಳಿ, ನಾವು ನಿಮ್ಮ ಹತ್ರ ಒಂದು ಟೀ ಕಾಫಿ ಸುಧನ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಿಲ್ಲ ಸರ್. ಎಲ್ಲ ನಾವೇ ನಿಂತು ಮುಂದೆ ನಿಂತು ಜವಾಬ್ದಾರಿಯಲ್ಲಿ ವರ್ಕ್ ಮಾಡ್ಕೊಡ್ತೀವಿ ಸರ್.
ಸರ್ ಹತ್ತು ಕಂಬಕ್ಕೆ ಎರಡು ಕಂಬ ಈ ಥರ ಸಪೋರ್ಟಿಂಗ್ ಕಂಬ ಅಂತ ಕೊಡ್ತೀವಿ ಸರ್. ಇದು ಕೊಡೋದ್ರಿಂದ ಏನಂದರೆ ಮೆಶ್ ಆಗಿರ್ಬೋದು, ತಂತಿನೇ ಆಗಿರ್ಬೋದು, ಫುಲ್ ಅದ್ರ ಭಾರ ಎಲ್ಲ ಈ ಸಪೋರ್ಟಿಂಗ್ ಕಂಬ ಅನ್ನೋದು ಹೊತ್ಕೊಂಡಿರುತ್ತೆ ಸರ್. ಅದಕ್ಕೋಸ್ಕರ ನಾವು ಹತ್ತು ಕಂಬಕ್ಕೆ ಎರಡು ಕಂಬ ಸಪೋರ್ಟಿಂಗ್ ಕಂಬ ಅಂತ ಕೊಡ್ತೀವಿ ಸರ್. ನಾವು ತಂತಿ ಬೇಲಿನ ಒಂದು ಎಕರೆನ ಒಂದು ದಿನದಲ್ಲಿ ಮುಗಿಸ್ಕೊಡ್ತೀವಿ. ಎಲ್ಲ ನೋಡ್ಬೋದು, ಒಂದು ಎಕರೆ ಒಂದು ದಿನದಲ್ಲಿ ಆಗಲ್ಲ ಅಂತ ಕಮೆಂಟ್ ಸುಮಾರು ಜನ ಕಮೆಂಟ್ ಹಾಕಿದ್ದಾರೆ, ನಾನು ನೋಡಿದ್ದೀನಿ. ಬಟ್ ನಮ್ಮ ಹತ್ರ ಇರೋ ಲೇಬರ್ ಎಲ್ಲ ಬ- ಬಳ್ಳಾರಿ ಒಡಿಶಾದಿಂದ ಇರೋರು ಎಲ್ಲ ಫುಲ್ ಹಾರ್ಡ್ ವರ್ಕು ಸ್ಪೀಡಾಗಿ ನೀಟಾಗಿ ವರ್ಕ್ ಮಾಡ್ಕೊಡ್ತಾರೆ. ಒಂದು ಎಕರೆನ ಒಂದು ದಿನದಲ್ಲಿ ಮುಗಿಸ್ಕೊಡ್ತಾರೆ. ಇದು ಐದು ಎಕರೆ ಇದೆ, ಬರೀ ನಾಲ್ಕು ದಿನದಲ್ಲಿ ಮುಗಿಸ್ಕೊಟ್ಟಿದ್ದಾರೆ ಸರ್. ಇದು ಸರ್ ಪ್ರೈಸಲ್ಲಿ ಒಂದೊಂದು ಊರಿಗೂ ಒಂದೊಂದು ರೇಟ್ ಇರುತ್ತೆ ಸರ್. ಅಂದರೆ ಟ್ರಾನ್ಸ್ಪೋರ್ಟಿಂಗ್ ಮೇಲೆ ಹೋಗುತ್ತೆ ಸರ್. ನಮ್ಮದು ಎಲ್ಲ ಬರೋದೆಲ್ಲ ಕೋಲಾರದಿಂದನೇ, ಕೋಲಾರದಿಂದ ಹತ್ರ ಹತ್ರ ಯಾವ್ದಂಗೆ ನಾವು ಟ್ರಾನ್ಸ್ಪೋರ್ಟಿಂಗ್ ಮೇಲೆ ಅಮೌಂಟ್ ಹೇಳ್ತೀವಿ ಸರ್. ಅಂದರೆ ಒಂದು ಇಂತಿಷ್ಟು ಅಂತ ಫಿಕ್ಸ್ ಮಾಡಿಲ್ಲ ಸರ್. ರೈತರಿಗೆ ಕಡಿಮೆ ಕಡಿಮೆ ಖರ್ಚಲ್ಲಿ ಒಳ್ಳೆ ಕ್ವಾಲಿಟಿಲಿ ವರ್ಕ್ ಮಾಡ್ಕೊಡ್ತೀವಿ ಸರ್. ಸರ್ ಕ್ವಾಲಿಟಿಲೆಲ್ಲ ಬರೀ ಮಾತಲ್ಲಿ ಹೇಳ್ತಾರೆ ಸರ್, ನಾವು ಟಾಟಾ ಹಾಕ್ತೀನಿ, ಅದಾಕ್ತೀನಿ, ಇದಾಕ್ತೀನಿ. ಬಟ್ ನಾನು ನಿಮಗೆ ವಾರಂಟಿ ಸರ್ಟಿಫಿಕೇಟ್ ಸಮೇತ ನಾನು ಕೊಡ್ತೀನಿ ಸರ್. ನಾನು ಟಾಟಾನೇ ಹಾಕೋದು. ನಿಮಗೆ ಮೂವತ್ತರಿಂದ ನಲ್ವತ್ತು ವರ್ಷ ಬರುತ್ತೆ ಬಾಳಿಕೆ. ಕಂಪ್ನಿ ಕಡೆಯಿಂದ ಇಪ್ಪತ್ತು ವರ್ಷ ವಾರಂಟಿ ಕೊಡ್ತಾರೆ. ಇದು ನಲ್ವತ್ತು ವರ್ಷ ತನಕ ಬಾಳಿಕೆ ಬರುತ್ತೆ ಸರ್. ನಮ್ಮ ಕಡೆಯಿಂದ ಹತ್ತು ವರ್ಷ ಸರ್ವಿಸ್ ಇರುತ್ತೆ. ಯಾಕೆಂದರೆ ಇಲ್ಲಿ ಒಂದು ಹಳ್ಳ ಇದೆ, ಹಳ್ಳ ಹಿಂದೆ ಕ ಕಂಬಗಳು ನೆಟ್ಟಿದ್ವಿ. ಅಕಸ್ಮಾತ್ ಕಂಬಗಳೇನೋ ಒರಿಕೊಂತು, ಅಕಸ್ಮಾತ್ ಜಾಸ್ತಿ ಮಳೆಗೆ ಒರಿಕೊಂತು, ಹತ್ತು ವರ್ಷ ಸರ್ವಿಸ್ ಫ್ರೀ ಸರ್ವಿಸ್ ಸರ್. ನೀವು ಒಂದು ರೂಪಾಯಿ ಚಾರ್ಜ್ ಮಾಡೋಂಗಿಲ್ಲ. ನೀವು ವಿತಿನ್ ಟೂ ಅವರ್ ಕಾಲ್ ಮಾಡಿ ವಿತಿನ್ ಟೂ ಅವರಲ್ಲಿ ವರ್ಕ್ ವರ್ಕ್ ಸ್ಟಾರ್ಟ್ ಮಾಡಿ ವರ್ಕ್ ಮುಗಿಸ್ಕೊಡ್ತೀವಿ ಸರ್ ನಾವು. ಸರ್ ನಮ್ಮ ಹತ್ರನೇ ಏಕೆ ಅನ್ಕೊಂಡು ಇದರಲ್ಲಿ ಈಗ ಬ್ರೋಕರ್ಗಳು ತುಂಬ ಜಾಸ್ತಿ ಜನ ಇದ್ದಾರೆ ಸರ್. ಅಂದರೆ ಇದು ನಮ್ಮದು ಸ್ವಂತ ಬಂಡೆ ಇರೋದ್ರಿಂದ ರೈತರಿಗೆ ಕಡಿಮೆ ಬೆಲೆ ಎಲ್ಲ ಕೊಡ್ತೀವಿ ಮತ್ತು ಒಳ್ಳೆ ಕ್ವಾಲಿಟಿಲಿ ಹಾಕೊಡ್ತೀವಿ ಸರ್ ನಾವು. ಸರ್ ನೀವು ಸಿಮೆಂಟ್ ಫುಲ್ ಹಾಕಿದ್ರೆ ಒಂದ್ಸತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದು ಭೂಮಿಲಿ ಅಲ್ಲೇ ಇರಬೇಕು. ಬಟ್ ಇದು ಕಂಬಗಳು ಹಾಕಿದ್ರೆ ನೀವು ಜಮೀನು ಏನಾರ ಮಾರ್ಬಿಟ್ರು, ಅಕಸ್ಮಾತ್ ಮಾರ್ಬಿಟ್ರು ಕೂಡ ಇದೇ ಕಂಬಗಳು ಇದೇ ಮೆಶ್ ತೊಗೊಂಡೋಗಿ ಆ ಜಮೀನು ಫಿಕ್ಸ್ ಮಾಡ್ಕೋಬೋದು ಸರ್. ನಾವು ಮಾಡ್ಕೊಡ್ತೀವಿ ಸರ್. ಕರ್ನಾಟಕದ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಊರಿಗೂ ಹಾಕೊಡ್ತೀನಿ ಸರ್. ಬಸ್ಟ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ಫೋನ್ ಮಾಡಿ. ಸ್ವತಃ ನಾನೇ ಬಂದು ನಿಮ್ಮ ನಿಮ್ಮ ಜಮೀನ್ ಹತ್ರ ಬಂದು ಅಳತೆ ಮಾಡಿ ಇಷ್ಟೇ ಕಂಬಗಳು ಬೇಕು, ಇಷ್ಟೇ ಏನ್ ತಂತಿ ಬೇಕಾಗುತ್ತೆ ನಿಮ್ಗೆ, ಇಷ್ಟು ದಿನದಲ್ಲಿ ವರ್ಕ್ ಮುಗಿಸ್ಕೊಡ್ತೀನಿ ಅಂತ ನಾನೇ ನಿಮ್ಮ ಹತ್ರ ಕಮ್ಯುನಿಕೇಷನ್ ಮಾಡಿ ನಿಮ್ಗೊಂದು ಕೊಟೇಶನ್ ಕೊಟ್ಟು ಬರ್ತೀನಿ ಸರ್ ನಾನೇ. ಸರ್ ನಮ್ಮ ಆಫೀಸು ಎರಡು ಕಡೆ ಇದೆ, ಮದ್ದೂರಲ್ಲಿದೆ ಮತ್ತು ಬೆಳ್ಳೂರು ಕಾಸಲ್ಲಿದೆ. ನೀವು ಎಲ್ಲಿ ಬಂದರೂ ಮೀಟ್ ಮಾಡ್ಬೋದು ಸರ್ ನಮ್ಮನ್ನ.